ನಮಸ್ತೆ ಪ್ರೇಕ್ಷಕರೇ, welcome to Kannada updates channel. Zee ಕನ್ನಡದಲ್ಲಿ ಪ್ರಸಾರವಾಗುವಂಥ ಅಮೃತಧಾರೆ ಧಾರಾವಾಹಿ ನಮ್ಮೆಲ್ಲರಿಗೂ ಗೊತ್ತೇ ಇದೆ. ಅದರಲ್ಲಿ ಪ್ರಮುಖ ಪಾತ್ರ ವಹಿಸಿರುವಂಥ ಗೌತಮ್ ಹಾಗೂ ಭೂಮಿಕಾ ಇವರ ನಿಜ ಜೀವನದ ಕೆಲವು ವಿಷಯಗಳನ್ನು ನಾನಿಲ್ಲಿ ತಿಳಿಸ್ತಾ ಹೋಗ್ತೀನಿ. ಇವರ ರಿಯಲ್ ನೇಮ್ ರಾಜೇಶ್ ಹಾಗೂ ಛಾಯಾ ಸಿಂಗ್. ಛಾಯಾ ಸಿಂಗ್ ತಮಿಳವರಾಗಿರ್ತಾರೆ. ಇವರ ಮೊದಲ ಚಲನಚಿತ್ರ ಕನ್ನಡದಲ್ಲಾಗಿರುತ್ತೆ. ಇವರು ಕನ್ನಡ ಅಲ್ಲದೆ ತೆಲುಗು, ತಮಿಳ್, ಮಲಯಾಳಂ, ಬೆಂಗಾಲಿ ಇನ್ನೂ ಹಲವಾರು ಭಾಷೆಗಳಲ್ಲಿ ನಾಯಕ ನಟಿಯಾಗಿ ಪಾತ್ರವಹಿಸ್ಕೊಂಡು ಬಂದಿದ್ದಾರೆ. ಕನ್ನಡದ ಸಜನಿ, ಚಿಟ್ಟೆ, ನಿನಗಾಗಿ, ಆಕಾಶಗಂಗೆ, ಪ್ರೀತಿಸಲೇಬೇಕು ಇನ್ನೂ ಹಲವಾರು ಚಿತ್ರಗಳಲ್ಲಿ ನಾಯಕ ನಟಿಯಾಗಿ ಪಾತ್ರವಹಿಸಿದ್ದಾರೆ. ಹಾಗೂ ತಮಿಳಲ್ಲಿ ಧನುಷ್ ಅವರ ಜೊತೆ ಸುಂಟರ ಗಾಳಿ ರೀಮೇಕ್ ಫಿಲಮಲ್ಲಿ ಕೂಡ ನಟಿಸಿ ಸಖತ್ ಹಿಟ್ ಹೀರೋಯಿನ್ನಾಗಿ ಕನ್ನಡ ಇಂಡಸ್ಟ್ರಿಯಿಂದ ತಮಿಳ್ ಇಂಡಸ್ಟ್ರಿಗೆ ಹೋಗಿದ್ದರು. ಅವರ ನಿಜ ಜೀವನದಲ್ಲಿ ಅವರು ಲವ್ ಮ್ಯಾರೇಜ್ ಆಗಿದ್ದಾರೆ. ಅವರ ಗಂಡ ಕೃಷ್ಣ ಅಂತ. ಇವರು ಮೂಲತಃ ತಮಿಳವರೇ. ಇವರಿಬ್ಬರು ಪ್ರೀತಿಸಿ ಮದುವೆ ಆಗಿದ್ದು ಈಗ ಅಮೃತಧಾರೆ ಹಾಗೂ ತೆಲುಗು, ತಮಿಳ್ ಸೀರಿಯಲಲ್ಲಿ ನಟಿಸ್ತಾ ಇದ್ದಾರೆ ಹಾಗೂ ಕನ್ನಡದ ರಾಯಲ್ ಫಿಲಮಲ್ಲಿ ಕೂಡ ಆ್ಯಕ್ಟ್ ಮಾಡ್ತಾ ಇದ್ದಾರೆ. ನೆಕ್ಸ್ಟು ಮುಖ್ಯ ಪಾತ್ರ ವಹಿಸಿರುವಂಥ ರಾಜೇಶ್ ಅವರು, ಅವರ ಹೆಂಡತಿ ಹೆಸರು ಚೈತ್ರಾ ರಾಜೇಶ್ ಅಂತ ಹೇಳಿ. ಇವರು ಕೂಡ ಲವ್ ಮ್ಯಾರೇಜ್ ಆಗಿದ್ದಾರೆ ಹಾಗೂ ಇವರಿಗೆ ಒಬ್ಬಳು ಮಗಳಿದ್ದಾಳೆ. ಮಗಳ ಹೆಸರು ಧ್ವನಿ ರಾಜೇಶ್ ಅಂತ ಹೇಳಿ. ಇವರು ಕೂಡ ಸೆಕೆಂಡ್ PUC ಮಾಡ್ತಾ ಇದ್ದಾರೆ. ಹಾಗೆ ಅಮೃತಧಾರೆ ಸೀರಿಯಲ್ ಆಕಾಶ್ ಪಾತ್ರ ವಹಿಸಿರುವಂಥ ಈ ಹುಡುಗ ಯಾರು ಅಂತ ಗೊತ್ತಾದರೆ ಶಾಕ್ ಆಗ್ತೀರಾ. ಈ ಹುಡುಗ ಬೇರೆ ಯಾರೂ ಅಲ್ಲ, ಅಮೃತಧಾರೆ ಸೀರಿಯಲಲ್ಲೇ ನಟಿಸ್ತಾ ಇರೋಂಥ ಪ್ರತಾಪ್ ಪಾತ್ರಧಾರಿಯಾಗಿರುವಂಥ ಸಿಲ್ಲಿಲಲ್ಲಿ ಆನಂದ್. ಸಿಲ್ಲಿಲಲ್ಲಿ ಆನಂದ್ ಅವರ ಮಗನೇ ಅಮೃತಧಾರೆ ಸೀರಿಯಲಲ್ಲಿ ಗೌತಮ್ ಹಾಗೂ ಭೂಮಿಕಾ ಅವರ ಮಗನಾಗಿ ಪಾತ್ರವಹಿಸಿದ್ದಾನೆ. ಈ ಮುಂಚೆ ಕೂಡ ಇವರು ನಮ್ಮಮ್ಮ ಸೂಪರ್ ಸ್ಟಾರ್ ಎಂಬ ರಿಯಾಲಿಟಿ ಶೋ ಅಲ್ಲಿ ಕೂಡ ಭಾಗವಹಿಸಿದ್ರು. ನೋಡಿದ್ರಲ್ಲ ಫ್ರೆಂಡ್ಸ್, ಈ ಮಾಹಿತಿ ನಿಮಗೆ ಇಷ್ಟ ಆಯಿತು ಅಂತ ತಿಳ್ಕೊತೀನಿ. ಇನ್ನೂ ಹೆಚ್ಚು ಹೆಚ್ಚು ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. Thanks for watching.